ಅಕ್ಕ ಅಂತ ಬೆಲ್ಲ ಕೊಡ.
ಅಕ್ಕ ನಾನು ಚೇಮ್ ಚೇಮ್ ತಮ್ಮ ನಮ್ಮ ತಮ್ಮ ನಾನು ಚೇಮ್ ಚೇಮ್.
ಅಕ್ಕನ ಅಕ್ಕನ ಅಕ್ಕ ಬೆಲ್ಲ ಕೊಡ ಪ್ರಜ್ಜು. ನಿಮ್ಮ ಆಮೇಲೆ ತೋರ್ಸ.
ಮಾಮ ಏನೈತಿ?
ನಾನು ಮಾಮನ. ಹಾಂ, ನಿಮ್ಮ ಅಕ್ಕ ಎಲ್ಲಿದ? ಅಲ್ಲಲ್ಲ, ಅಲ್ಲಿ ಹಾಕಿ ಅಂಪುಣ.
ನಿಮ್ಮ ಮಾವನ್ ಹೇಳ್ತಿ.
ಏನು ಕೊಡ್ಸೋಕ? ಊಟ ಮಾಡಿ ಹೋಗೋಣ.
ಏ ಉಂಡೋಯ್ತು.
ಉಂಡಾಯ್ತು ಅಂದ್ಬಿಡ ಬಿಡು ಅತ್ತಾಗ. ಉಂಡು ಕಾಯ್ತು, ಉಂಡು ಕಾಸು, ಉಂಡು ಕಾಸು ಹೋಗ್ಬಿಡ ಬಿಡು.
ಏ ಉಂಡು ಕುಡು ತಣ್ಣಗಾರ ದೊಡ್ಡಿ.
ಹಸ್ವಾಗೈತೆ ಬಿಡು. ಉಂಡ ತಂದು ಕೊಟ್ರೆ ಆಯ್ತು, ತಾವು ಹೋಗಿ ಕರ್ಕೊಂಡು ಹೊಂಟಿಲ್ಲ ಗಾಡಿ ಮ್ಯಾಗ. ಈಗ ಒಮ್ಮೆ ಮತ್ತೆ ನೀವು ಹಂಗೆ ಮಾಡ್ರೆ ಆಗಲ್ಲ ಅವು. ಬಂದೆ ಹೋಗೋಣ.
ಅಕ್ಕ ಮಾವ ಅಂತ.
ನನಗೆ ಮಾವ ಅಂತ.
ಹ್ಮ್, ಅಕ್ಕ ಮಾವ, ನನ್ನ ಅಕ್ಕ. ಹ್ಮ್ ಆತ ಮಾವ, ನೀನ್ ನಮ್ಮ ಅವ್ವ. ಹ್ಮ್ ಸರಿ ಆತಿಲ್ಲ?
ಹ್ಞೂ ನೋಡಪ್ಪ, ಬರ್ತನಮ್ಮಿ ಹೋಗೋಣ. ಯಾರು ಸರಿ ಇಲ್ಲ ಅಂದಿಲ್ಲ ನೀನು? ನಿನಗೆ ಯಾರ ಊರಿಗೆ ಬರೋದಂತೆ? ಯಾರ ಊರಿಗೆ ಬರಂದ್ರೆ?
ಏ ಏ, ಕರ್ಕೊಂಡು ಹೋಗಲ್ಲ.
ಏ, ಹೋಗೋಣ ಹೋಗೋಣ ಹೋಗೋಣ.
ಸುಮ್ಮನೆ ಉಂಡು ಬರ್ತಾರ ಹುಡುಗಿಯರು ಸುಮ್ಮನೆ.
ಹೋಗೋಣ ಅಂದಿಲ್ಲ, ಹೋಗನ್ ತಡಿ. ಅಳಿಯ ಏನಪ್ಪ ಅಳಿಯ, ಹೋಗೋಣ ಅಂದಿಲ್ಲ. ಫೋನ್ ಬಿಡಲ್ಲ. ಹತ್ರ ಬಿಡು, ನಾ ಬರಲ್ಲ ನೋಡು, ಹತ್ರ ಬರಲ್ಲ. ಹೋಗಂತಡಿ ತಂಗಿ ಎತ್ತಿ ನೋಡಿ ಹೋಗೋಣ. ಊಟ ಮಾಡ್ತೀನಿ, ಊಟ ಮಾಡ್ತೀನಿ, ಹಸುವಾಗೈತೆ. ದೀಕ್ಷಾ, ದೀಕ್ಷಾ ಮರಿ ಅದು ಬಿಟ್ರೆ ತಂಗಿ ತಕೋ, ಅಲ್ಲಿ ತಂಗಿ ತಕೋ. ಹೋಗೋಣ ಅಂದಿಲ್ಲ, ಹೋಗನ್ ತಡಿಬಿ. ದೀಕ್ಷಾ ಮರಿ, ಅಯ್ಯ ಅಯ್ಯ, ಮತ್ತೆ ಮಕ್ಕಣ, ಮತ್ತೆ ಮಕ್ಕಂತೈತಿ, ಮತ್ತೆ ಮಕ್ಕಂತೈತಿ ದೇವ್ರದು.
ಏಯ್ ತಾಳು, ಉಂಟು ಒಂದು ಐದು ನಿಮಿಷ ಹೋಗ್ಬಿಡಂತ್ರಿ.
ಹೋಗೋಣ ಬೇ, ಅಳಬೇಡ ಒಂದ ಹೋಗೋಣ. ಹೋಗೋಣ ಅಂದ್ರೆ ಆಯ್ತು, ಹೋಗೋಣ ಖಲಾಸ್.
ಅಂತ ಮಲ ಮಚ್ಚ ಮೇಲೆ ಕೈ
ಮಲ ಮತ್ತೆ ಹಚ್ಚ ಏನು ಕೈದು ಮಾಡ್ಕೊಂಡ್ರ ಅಂತ.
ಕಿತ್ಕೊಂಡ ಅಂತ.
ಎಲ್ಲಿ?
ದೀಕ್ಷಾ.
ಇಲ್ಲೇ ಐತ್ ನೋಡು, ಚಾರ್ಜ್ ಅಲ್ಲಿ ಇಡ್ಬೇಕು ಅಲ್ಲೇ ಬೇವುಂಟು. ಇಲ್ಲ, ಇಲ್ಲಿ ಇಟ್ಟಿಲ್ಲ.
ದೀಕ್ಷಾ.
ನೋಡಲ್ಲಿ. I I. ಕೈ ತಕೊಂಬ ಹೋಗು. ಕೈ ತಕೊಂಬ, ತಣ್ಣಗಾಗತ್ತ.
ನಮ್ಮ ಬೀಗರ ಮನೇಲಿ ಊಟ ಮಾಡ್ತಾ ಇದ್ದಾರೆ ಅವರು. ನಮ್ಮ ಶಾರದಮ್ಮವ್ರ ಮನೆ, ನಮ್ಮ ಹಳೆಯವರು ಮಟನ್ ತಂದಿದ್ದಾರೆ. ಇದನ್ನು ನಾವು ಇದೀಗ ತಾನೇ ಊಟ ಮಾಡೋಕ್ಕೆ ಶುರು ಮಾಡಿದ್ವಿ. ಹಸುವಾಗೈತೆ. ಉಳ್ಳಾಗಡ್ಡಿ ಇಲ್ಲಿ ಸಣ್ಣ ಅದಾವು. ಈ ಉಳ್ಳಾಗಡ್ಡಿ ನಮ್ಮ ಕಡೆ ಸಿಗಲ್ಲ. ನಾವು ಊಟ ಮಾಡಕತ್ತೀವಿ. ಇಂದು ತಾರೀಕು ಎಟ್ಟು ಇರ್ಬೇಕು.
ಕೈ ತೊಳ್ಕೊಂಬ ಹೋಗ್, ಮೊದ್ಲದ್ದು ಹೋಗ್.
ಗಿಣಿಗೇರಿಯಲ್ಲಿ ಊಟ ಮಾಡುತ್ತಿರುವ ಅನ್ನಪೂರ್ಣಮ್ಮನವರು. ಈತ ನಮಗೆ ಮಾಮ ಅಂತಾನ, ಅವರಿಗೆ ಅಕ್ಕ ಅಂತಾನ. ಈತ ಈತ ನೋಡ್ರಿ, ಇಲ್ಲೇ ಅದಾನಲ್ರಿ. ಅವ್ರು ನಮಗೇನಂತಾರ?
ಬಾ ಬಗ್ಗೆ ಬಾ.
ಸೊಸೆ ಅಂತಾರ.
ಅಯ್ಯೋ ಅಯ್ಯೋ ಕುಂತಿದ್ದೆ ಚಿಚಿ.
ಅಯ್ಯ, ಮತ್ತೆ ಮಕ್ಕ, ಮತ್ತೆ ಮಕ್ಕ, ಅಯ್ಯ ಅಯ್ಯ, ಮಕ್ಕ ಬಿಡ್ರಿ ಸ್ಟೈಲ್ ಮೇಲೆ ಅಲ್ಲೇ.
ಅಯ್ಯೋ ಮ್ಯಾಲ ನಿಂಬೆಣ್ಣೆ ಸುರ್ಕ್ಯ.